ಅಂತ ಎಸೆನ್ಷಿಯಲ್ ಕೈ ಹಾಕೋದು ಸರ್ಕಾರದ್ದು ತುಂಬ ಇದು ಒಂದು ತಪ್ಪು.
ಬಡವ್ರಿಗೆ ಶ್ರೀಮಂತರಿಗೇನೋ ತಡ್ಕೊಂತಾರೆ, ಬಡವ್ರು ಹೆಂಗಮ್ಮ ತಡ್ಕೊಂತಾರೆ ಹೇಳಮ್ಮ.
ನಾವೇ ಕೆಲಸ ಕಾರ್ಯ ಹೋಗಲ್ಲ, ಆಟೋ ಡ್ರೈವರ್ಗಳು ಈ ಥರ ಮಾಡಿದ್ರೆ ಹೆಂಗೆ ಸರ್ ಜೀವನ ಮಾಡೋಕ್ಕೆ?
ಮತ್ತು ದಿನ ಯೂಸ್ ಮಾಡ್ತಿರೋರಿಗೆ, ಮಿಡಲ್ ಕ್ಲಾಸ್ ಫ್ಯಾಮಿಲೀಸ್ ಅವ್ರಿಗೆಲ್ಲ ತುಂಬ ಕಷ್ಟ ಆಗತ್ತೆ.
ಈ ಕಾಂಗ್ರೆಸ್ ಸರ್ಕಾರನೇ ಕಚ್ಚಡ ಕಾಂಗ್ರೆಸ್ ಸರ್ಕಾರ ಹಿಂಗೆ ಯಾವಾಗಲೂ ಹಿಂಗೆ.
ಫ್ರೀ ಕೊಟ್ಬಿಟ್ಟು ಹಾಲಿನ ರೇಟು, ಬೇರೆ ತರಕಾರಿ ರೇಟು, ಅವು ರೇಟು, ಇವು ರೇಟು ಎಲ್ಲ ಜಾಸ್ತಿ ಮಾಡಿದ್ದಾರೆ. ಯಾವ್ದು ಕಮ್ಮಿ ಇದೆ ಇವತ್ತು?
ಹಲೋ ನಮಸ್ಕಾರ, ನೀವು ನೋಡ್ತಾ ಇದ್ದೀರಾ Vijayavani Digital. ನಾನು ರೋಜಾ ಮನು ಪಾಟೀಲ್. ರಾಜ್ಯ ಸರ್ಕಾರ ಶಾಕ್ ಮೇಲೆ ಶಾಕ್ ಕೊಡ್ತಾ ಇದೆ. ಇತ್ತೀಚೆಗಷ್ಟೇ ಪೆಟ್ರೋಲ್ ಡೀಸೆಲ್ ಬೆಲೆ ಏರಿಕೆ ಆಗಿತ್ತು. ಇದೀಗ ಹಾಲಿನ ದರ ಕೂಡ ನಾಳೆಯಿಂದ ಏರಿಕೆ ಆಗ್ತಾ ಇದೆ. ಸೊ ಪ್ರತಿ ಲೀಟರ್ ಹಾಲಿಗೆ ಎರಡು ರೂಪಾಯಿ ಹೆಚ್ಚಳ ಮಾಡಲಾಗಿದೆ. ನೀವು ಹಾಫ್ ಲೀಟರ್ ಹಾಲನ್ನ ತಗೊಂಡ್ರು ಕೂಡ ಎರಡು ರೂಪಾಯಿ ಹೆಚ್ಚಿಗೆ ಇರುತ್ತೆ, ಒಂದ್ ಲೀಟರ್ ತಗೊಂಡ್ರು ಕೂಡ ಎರಡು ರೂಪಾಯಿ ಹೆಚ್ಚಿಗೆ ಇರುತ್ತೆ. But fifty M L add ಮಾಡಿ ಕೊಡ್ಲಾಗ್ತಾ ಇದೆ. ಸೊ ಇದ್ರ ಬಗ್ಗೆ ಪಬ್ಲಿಕ್ ರಿಯಾಕ್ಷನ್ಸ್ ಏನಿದೆ ಬನ್ನಿ ಕೇಳೋಣ. ನಾಳೆ ಬೆಳಗಾದ ತಕ್ಷಣ ಹಾಲಿನ ರೇಟ್ ಪ್ರತಿ ಒಂದ್ ಲೀಟರ್ಗೆ ಎರಡು ರೂಪಾಯಿ ಜಾಸ್ತಿ ಆಗುತ್ತೆ, ಸರ್ಕ್ಯುಲರ್ ಬಂದಿದೆ. ಸೊ ನಂದಿನಿ ಪಾರ್ಲರ್ಗೆ ಬಂದಿದ್ದೀನಿ, ಏನ್ ಹೇಳ್ತಾರೆ ಕೇಳೋಣ ಬನ್ನಿ ಮಾಲೀಕರು. ಮೇಡಮ್, ನಾಳೆಯಿಂದ ಎರಡು ರೂಪಾಯಿ ಜಾಸ್ತಿ ಒಂದ್ ಲೀಟರ್ಗೆ.
ಹೌದು. ಈಗಾಗಲೇ ಜನಗಳು, ಮಧ್ಯಂತರ ಜನಗಳಿಗೆ ಭಾರಿ ತೊಂದರೆ ಆಗಿದೆ. ಈಗ ಮಾಡಿ ಸುಮಾರು ಒಂದು ಆರು ತಿಂಗಳ ಹಿಂದೆ ಮಾಡಿದರು ಟೂ ರುಪೀಸ್ ಜಾಸ್ತಿ. ಮತ್ತೆ ಇವಾಗ ತಕ್ಷಣ ಟೂ ರುಪೀಸ್ ಜಾಸ್ತಿ ಮಾಡ್ತಾ ಇರೋದು ಕಷ್ಟ ಅಂತ ನಾನು ಹೇಳ್ತೀನಿ. ಬಟ್ ಅಲ್ಲಿ ಸಮಸ್ಯೆಯಲ್ಲಿ ಏನು ನಡೀತಾ ಇದೆ, ಏನು ಅವ್ರಿಗೇನು ಕಷ್ಟ ಇದೆ ಅದು ಗೊತ್ತಿಲ್ಲ ಅಲ್ವಾ? ಆದ್ದರಿಂದ ಅವ್ರಿಗೂ ಮೇಂಟೆನೆನ್ಸ್ ಇರುತ್ತೆ. ಆದ್ದರಿಂದ ಏನು ಇದಕ್ಕೆ ನಾವು ಹೇಳೋಕ್ಕಾಗಲ್ಲ. ಆದ್ದರಿಂದ ಬೇರೆದು ಹೋಲ್ಸ್ಕೊಂಡ್ರೆ, ಬೇರೆ ಕ ಇದು ಹಾಲಿಂದು ಹೋಲ್ಸ್ಕೊಂಡ್ರೆ ನಮ್ಮ ನಂದಿನಿ ಕಮ್ಮಿ ಇತ್ತು ಎಲ್ಲ ಕಡೆ. ಕ ಇಡೀ ಕರ್ನಾಟಕದಲ್ಲಿ ನಮ್ಮ ನಂದಿನಿ ಬೆಲೆ ಕಮ್ಮಿ ಇತ್ತು. ನಾರ್ಮಲಾಗಿ ನಾರ್ಮಲ್ ಜನಗಳಿಗೆಲ್ಲ ಒಳ್ಳೇದಾಗ್ತಾಯಿತ್ತು. ಈಗ ಎರಡು ರೂಪಾಯಿ ಜಾಸ್ತಿ ಆಗಿರೋದ್ರಿಂದ ಮಧ್ಯಂತರ ಜನಗಳಿಗೆ, ಬಡವ್ರಿಗೆ ಸ್ವಲ್ಪ ಏಟು ಬೀಳುತ್ತೆ ಅಂತ ಹೇಳ್ತೀನಿ ನಾನು.
ಇದು ರಿಯಲಿ ಇದು ಇಂಜಸ್ಟಿಸ್ ನನ್ನ ಕೇಳಕ್ಕೆ ಬಂದರೆ. ಯಾಕಂದರೆ ನಮಗೆ ಈಗ ಎಸೆನ್ಷಿಯಲ್ ಹಾಲು ಮತ್ತು ಪೆಟ್ರೋಲ್ ಬಂದು ತುಂಬ ಎಸೆನ್ಷಿಯಲ್, ಎನಿ ಕಾಮನ್ ಪೀಪಲ್ ಅದನ್ನ ಯೂಸ್ ಮಾಡುವಂಥದ್ದು. ಸರ್ಕಾರ ಅಷ್ಟು ಬೇಗ ಈ ಥರ ಎಸೆನ್ಷಿಯಲ್ ಐಟಮ್ಸ್ನ ನಾವು ಈಗ ಬೇಕಾ for example whether it's right place not, ನಾನು ಇದು ಹೇಳೋದ್ರಿಂದ ಈ ಲಿಕ್ಕರ್ ಅದು ಬೇಕಾದ್ರೆ ಇನ್ಕ್ರೀಸ್ ಮಾಡಿದ್ರು ಅದು that goes to somebody category of people. ಇದು ಹಾಲು ಬಂದು ಎಸೆನ್ಷಿಯಲ್ಲು, ಪೆಟ್ರೋಲ್ ಬಂದು ಎಲ್ಲರೂ ವೆಹಿಕಲ್ಗೆ ಯೂಸ್ ಮಾಡೋವಂಥದ್ದು. ಅಂತ ಎಸೆನ್ಷಿಯಲ್ ಕೈ ಹಾಕೋದು ಸರ್ಕಾರದ್ದು ತುಂಬ ಇದು ಒಂದು ತಪ್ಪು ಕೆಲಸ ಮಾಡ್ತಾಯಿದ್ದಾರೆ ಅನಿಸುತ್ತೆ. ನಾನು ನಮ್ಮ ಜನತೆ ಪರವಾಗಿ ಮತ್ತೆ ಅದನ್ನ ಸರ್ಕಾರದವರು ಮತ್ತೆ ರೀಕನ್ಸಿಡರ್ ಮಾಡಿ ಸ್ವಲ್ಪ ಈ ಮಿಡ್ಲ್ ಕ್ಲಾಸ್ ಪೀಪಲ್ನವರಿಗೆ ಒಳ್ಳೇದಾಗಲಿ ಅಂತ ನಾನು ಬಯಸ್ತೀನಿ.
ಏನ್ ಗೊತ್ತಮ್ಮ, ನಾಳೆಯಿಂದ ಹಾಲಿನ ರೇಟು ಎರಡು ರೂಪಾಯಿ ಜಾಸ್ತಿ ಆಗಿದೆ, ಗೊತ್ತಿದ್ಯಾ ನಿಮ್ಗೆ?
ಗೊತ್ತಿಲ್ಲ.
ಹಾ,
ಇವಾಗ ನಮ್ಗೆ ಜಾಸ್ತಿ ಆದರೆ ನಾವು ಬಡವ್ರು ಹೆಂಗೆ ಮಾಡೋಣ?
ಕೇಳಿ ಕೇಳಿ ಅಲ್ಲಿ.
ಆ ಬಡವ್ರು ಏನ್ರಿ ಮಾಡೋದು?
ಹಾ ಹಾ
ಶ್ರೀಮಂತ್ರಿಗೇನೋ ತಡ್ಕೊತದೆ, ಬಡವ್ರು ಹೆಂಗ್ರಿ ತಡ್ಕೊತಾರೆ? ಈ ಕೂಲಿ ಮಾಡ್ಕೊಂಡು ತಿನ್ನೋರು ಹೆಂಗ್ರಿ ತಡ್ಕೊತಾರೆ? ಒಂದೊಂದು ರೂಪಾಯಿಗೆ ನಾವು ಸಂಪಾದನೆ ಮಾಡೋರು. ಏನಪ್ಪ ನಾವು ಹೆಂಗೆ ತಡೆಯೋದು ಹೇಳ್ರಿ? ನೀವೇನೋ ಜಾಸ್ತಿ ಮಾಡಿಬಿಡ್ತೀರಾ, ಏರ್ಸ್ಕೊಂಡು ಹೋಗ್ಬಿಡ್ತೀರಾ ದೊಡ್ಡದಾಗೆ.
ಐವತ್ತು ಎಮ್ ಎಲ್ ಜಾಸ್ತಿ ಕೊಡ್ತಾ ಇದ್ದಾರೆ ಒಂದ್ ಲೀಟರ್ ಹಾಲಲ್ಲಿ.
ಹಾಂ, ಕೊಡ್ತಾರೆ, ಅಂಥದ್ದು ಕೊಡ್ತಾ ಇಲ್ಲ.
ಇಲ್ಲ ಇಲ್ಲ ಕೊಡ್ತಿದಾರಮ್ಮ, ಐವತ್ತು ಎಮ್ ಎಲ್ ಜಾಸ್ತಿ ಕೊಡ್ತಾರೆ, ಬಟ್ ಎರಡು ರೂಪಾಯಿ ಜಾಸ್ತಿ ಕೊಡ್ಬೇಕು ನೀವು.
ಹ್ಞೂ, ಏನೇ ಆಗಲಿ ಕಷ್ಟ ಅಮ್ಮ ನಮ್ಮಂಥವ್ರಿಗೆ.
ಹ್ಮ್ ಹ್ಮ್
ಬಡವ್ರಿಗೆ, ಶ್ರೀಮಂತ್ರಿಗೇನೋ ತಡ್ಕೊತಾರೆ, ಬಡವ್ರು ಹೆಂಗಮ್ಮ ತಡ್ಕೊತಾರೆ ಹೇಳಮ್ಮ.
ಹ್ಮ್
ಹಾಲಿನ ರೇಟ್ ಜಾಸ್ತಿ ಆಗಿರೋದ್ರಿಂದ ದಿನ ಬಳಕೆ ಮಾಡೋದಕ್ಕೂ ಕಷ್ಟ ಆಗತ್ತೆ. ಮತ್ತು ದಿನ ಯೂಸ್ ಮಾಡ್ತಿರೋರಿಗೆ, ಮಿಡಲ್ ಕ್ಲಾಸ್ ಫ್ಯಾಮಿಲೀಸ್ ಅವ್ರಿಗೆಲ್ಲ ತುಂಬ ಕಷ್ಟ ಆಗತ್ತೆ. ಒಂದು ರೂಪಾಯಿ ಎರಡು ರೂಪಾಯಿ ಜಾಸ್ತಿ ಆದ್ರೂ ಅದು ಕಷ್ಟನೇ. ಇವಾಗ ಅರ್ಧ ಲೀಟ್ರ್ ತೊಗೊಳ್ಳೋರು ಅರ್ಧ ಲೀಟ್ರ್ ತೊಗೊಳಕ್ಕೂ ಯೋಚನೆ ಮಾಡ್ತಾರೆ.
ಸರ್, ಹಾಲು ತಗೊಂಡ್ರಾ?
ತಗೊಂಡೆ ಮೇಡಮ್.
ಎಷ್ಟು ಕೊಟ್ರಿ?
ಇಪ್ಪತ್ನಾಲ್ಕು ರೂಪಾಯಿ ಕೊಟ್ಟೆ ಮೇಡಮ್.
ನಾಳೆ ಎರಡು ರೂಪಾಯಿ ಜಾಸ್ತಿ, ಗೊತ್ತಾಯ್ತಾ?
ಗೊತ್ತಿಲ್ಲ ಮೇಡಮ್.
ಗೊತ್ತಾಯ್ತಾ ಇವಾಗ?
ಏನು ಮೇಡಮ್ ಈ ಥರ ಮಾಡಿದ್ರೆ ಹೆಂಗೆ ಮೇಡಮ್? ಸರ್ಕಾರ ಎಲ್ಲ ಈ ಥರ ಸರ್ಕಾರ ಎಲ್ಲ ರೇಟ್ ಮಾಡಿದ್ರೆ ಹೆಂಗೆ ಸರ್?
ನಾನು ಅಲ್ಲಿ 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 ಕೇಳಿ ಅಲ್ಲಿ.
ನಾವು ನಮ್ಮಂಥ ಬಡವ್ರು ಹೆಂಗೆ ಜೀವನ ಮಾಡೋದು ಹೇಳಿ? ನಾವೇ ಕೆಲಸ ಕಾರ್ಯ ಹೋಗಲ್ಲ, ಆಟೋ ಡ್ರೈವರ್ಗಳು. ಈ ಥರ ಮಾಡಿದ್ರೆ ಹೆಂಗೆ ಸರ್ ಜೀವನ ಮಾಡೋಕ್ಕೆ? ಅಷ್ಟೇ.
ಅರ್ಧ ಲೀಟರ್ಗೆ ಎರಡು ರೂಪಾಯಿ ಜಾಸ್ತಿ.
ಒಂದು ಲೀಟ್ರಿಗೆ ನಾಲ್ಕು ರೂಪಾಯಿ ಜಾಸ್ತಿನಾ ಮೇಡಮ್?
ಒಂದ್ ಒಂದ್ ಲೀಟರ್ಗೆ ಒಂದ್ ಲೀಟರ್ ತಗೊಂಡ್ರೆ ಎರಡು ರೂಪಾಯಿ ಜಾಸ್ತಿ, ಅರ್ಧ ಲೀಟರ್ ತಗೊಂಡ್ರೆ ಎರಡು ರೂಪಾಯಿ ಜಾಸ್ತಿ.
ಈ ಥರ ಮಾಡಿದ್ರೆ ಹೆಂಗೆ ಮೇಡಮ್?
ಅಲ್ಲಿ ಅಲ್ಲಿ
ನಾವು ಜೀವನ ಮಾಡೋದೇ ಕಷ್ಟ, ಅದರಲ್ಲಿ ಈ ಥರ ಮಾಡಿದ್ರೆ ತುಂಬ ಕಷ್ಟ ಆಗುತ್ತಲ್ಲ.
ಹ್ಮ್
ಇರೋರ್ಗೆ ವರ್ಕ ವರ್ಕೌಟ್ ಆಗುತ್ತೆ, ನಮ್ಮಂಥ ಬಡವ್ರಿಗೆ ಆಗಲ್ಲ. ಏನೋ ಇದ್ರ ಬಗ್ಗೆ ಮಾತಾಡಿ ನೀವೇ.
ಸರ್, ಟೀ ಕಾಫಿ ಕುಡಿತೀರಾ?
ಕುಡಿತೀವಿ ಮೇಡಮ್.
ನಾಳೆಯಿಂದ ಜಾಸ್ತಿ ಆಗ್ಬೋದು ರೇಟ್, ಯಾಕೆ ಗೊತ್ತಾ?
ಗೊತ್ತಿಲ್ವಲ್ಲ ಮೇಡಮ್.
ಹಾಲಿನ ರೇಟ್ ಜಾಸ್ತಿ ಆಗಿದೆ ಸರ್. ನಾಳೆಯಿಂದ ಎರಡು ರೂಪಾಯಿ ಪ್ರತಿ ಲೀಟರ್ಗೆ ಜಾಸ್ತಿ, ಹಾಫ್ ಲೀಟರ್ ತಗೊಂಡ್ರು ಕೂಡ ಜಾಸ್ತಿ. ಏನ್ ಹೇಳ್ತೀರಾ?
ಮತ್ತು ಏನು ಹೇಳೋದು, ಅದು ರೇಟ್ ಜಾಸ್ತಿ ಆದರೆ ನಮ್ಮ ಜೀವನ ಹಿಂಗೆ ಹೇಳಿ? ತುಂಬ ಕಷ್ಟ ಇದೆಯಲ್ಲ ಮೇಡಮ್.
ಹ್ಮ್
ಎರಡೆರಡು ರೂಪಾಯಿ ಜಾಸ್ತಿ ಅಂದರೆ ತುಂಬ ಕಷ್ಟ ಇದೆ.
ಎರಡೇ ರೂಪಾಯಿ ಅಂತಾರೆ.
ಹಾಂ, ಎರಡೇ ರೂಪಾಯಿ ಅಂದರೆ ತುಂಬ ಇದು ಲೆಕ್ಕ ಮಾಡಿದ್ರೆ ತುಂಬ ಜಾಸ್ತಿ ಮೇಡಮ್. ನಮ್ಮ ಜೀವನ ಹಿಂಗೆ ಹೇಳಿ?
ಹಾ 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 ಓಕೆ,
ಹಾಂ, ತುಂಬ ಕಷ್ಟ ಇದೆ ಮೇಡಮ್.
ಏನ್ ಹೇಳ್ತೀರಾ ರಾಜ್ಯ ಸರ್ಕಾರ? ರಾಜ್ಯ ಸರ್ಕಾರ
ಏನು ಹೇಳೋದು, ರೇಟೆಲ್ಲ ಜಾಸ್ತಿ ಮಾಡಿದ್ರೆ ನಮ್ಮ ಜೀವನ ಹಿಂಗೆ ಹೇಳಿ? ಯಾರು ನೋಡ್ತಾರೆ ನಮಗೆ? ದುಡಿಯೋದು ತುಂಬ ಕಷ್ಟ ಇದೆ ಮೇಡಮ್.
ಹ್ಮ್ ಹ್ಮ್
ಒನ್ ಒನ್ ಒಂದು ರೂಪಾಯಿ ದುಡಿಬೇಕು ಅಂದರೆ ತುಂಬ ಕಷ್ಟ ಇದೆ.
ಹ್ಮ್
ಹಾಂ, ಈ ಎರಡೆರಡು ರೂಪಾಯಿ ಒಂದು ಬರೀ ಎರಡು ರೂಪಾಯಿ ಅಂದರೆ ಹೇಳ್ತಾರೆ. ಎರಡು ರೂಪಾಯಿ ಅಂದರೆ ನಮ್ಗೆ ಎರಡು ಸಾವಿರ ಮೇಲೇನೆ ಇದು ಲೆಕ್ಕ ಮಾಡ್ರೆ.
ನಾಳೆಯಿಂದ ಹಾಲಿನ ರೇಟ್ ಎರಡು ರೂಪಾಯಿ ಜಾಸ್ತಿ ಆಗಿದೆ,
ಈ ಕಾಂಗ್ರೆಸ್ ಸರ್ಕಾರನೇ ಕಚಡ. ಕಾಂಗ್ರೆಸ್ ಸರ್ಕಾರ ಹಿಂಗೆ ಯಾವಾಗಲೂ ಹಿಂಗೇನೆ.
ಯಾಕೆ?
ಯಾಕೆ ಅಂದರೆ ಅವ್ರು ಸರಿಯಾಗಿ ಮಾಡಲ್ಲ. ಬಿ ಜೆ ಪಿ ಒಳ್ಳೆ ಬಿ ಜೆ ಪಿ ಬರಬೇಕು. ಬಿ ಜೆ ಪಿ ಚೆನ್ನಾಗಿ ಮಾಡ್ತಾರೆ. ಇವ್ರದ್ದೆಲ್ಲ ಕಚಡ ಸರ್ಕಾರ ಕಾಂಗ್ರೆಸ್ಸು ಎಲ್ಲ.
ಅಲ್ಲ, ಫ್ರೀ ಕೊಟ್ಟಿದಾರಲ್ಲ, ಗ್ಯಾರಂಟಿ ಬಗ್ಗೆಗಳು ಫ್ರೀ ಇದೆಯಲ್ಲ.
ಎಣ್ಣೆ ಯಾರು ಕೇಳಿದ್ದು? ಯಾರು ಕೇಳಿದ್ದು? ನಮ್ಮ ಹತ್ರ ದುಡ್ಡಿಲ್ಲ ಅಂತನಾ? ಅವರು ಅವರು ಇದಕ್ಕೋಸ್ಕರ ಓಟ್ಗೋಸ್ಕರ ಫ್ರೀ ಕೊಟ್ಟಿದ್ದಾರೆ. ಅದೆಲ್ಲ ಇದು ಮಾಡ್ತಾರೆ ಅಷ್ಟೇ ಅವರು. ಕಾಂಗ್
ಇವಾಗ ಎರಡು ರೂಪಾಯಿ ಜಾಸ್ತಿ ಮಾಡ್ಬಿಟ್ಟು ಐವತ್ತು ಎಮ್ ಎಲ್ ಹಾಲು ಜಾಸ್ತಿ ಕೊಡ್ತಾ ಇದ್ದಾರೆ.
ಇಲ್ಲ ಇಲ್ಲ ಇಲ್ಲ, ಅದು ಜಾಸ್ತಿ ಇಲ್ಲಿ ತೊಗೋತಾರೆ, ಅಲ್ಲಿ ಇದು ಮಾಡ್ತಾರೆ, ಜಾಸ್ತಿ ಮಾಡ್ತಾರೆ.
ಹಾಲಿನ ರೇಟ್ ಏನು ಜಾಸ್ತಿ ಆಗಿದೆ, ಟೀ ಕಾಫಿ ಬೆಲೆ ಜಾಸ್ತಿ ಆಗುತ್ತಾ ಏನು ವಿಚಾರಿಸೋಣ ಅಂತ ಬಂದಿದ್ದೀನಿ ಸರ್. ನಮಸ್ತೆ.
ಮಸ್ತ್.
ಹಾಲಿನ ರೇಟ್ ಜಾಸ್ತಿ ಆಗಿದೆ, ಗೊತ್ತಾಯ್ತಾ ವಿಚಾರ?
ಹಾಲಿನ ರೇಟ್ ಜಾಸ್ತಿ ನಮ್ಗೆ ಗೊತ್ತಿಲ್ಲ, ಇನ್ನೂ ಮೆಸೇಜ್ ಬಂದಿಲ್ಲ.
ನಾಳೆ ನಾಳೆಯಿಂದ ಜಾಸ್ತಿ ಆಗುತ್ತೆ.
ಜಾಸ್ತಿ ಆದರೆ ನಾವು ಯೋಚನೆ ಮಾಡಬೇಕು.
ಓಕೆ,
ಇವಾಗ ಸದ್ಯ ನಾವು ಯಾವುದು ಯೋಚನೆ ಮಾಡಿಲ್ಲ, ನಮಗಿನ್ನೂ ಅದು ಮೆಸೇಜು ಬಂದಿಲ್ಲ. ರೇಟ್ ಜಾಸ್ತಿ ಆಗಿದೆ ನೀವು ಹೇಳೋದೇ ನಾವು ಕೇಳ್ತಾ ಇರೋದು ಈಗ, ಇನ್ನೂ ಪೇಪರಲ್ಲಿ ಬಂದಿಲ್ಲ.
ಹಾ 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 ಪ್ರತಿ ಒಂದ್ ಲೀಟರ್ಗೆ ಎರಡು ರೂಪಾಯಿ ಜಾಸ್ತಿ, ಹಾಫ್ ಲೀಟರ್ ಕೂಡ ಎರಡು ರೂಪಾಯಿ ಜಾಸ್ತಿ. ಏನ್ ಹೇಳ್ತೀರಾ ನಿಮ್ ರಿಯಾಕ್ಷನ್?
ಹಾಂ, ರಿಯಾಕ್ಷನ್ ನಾವು ಜಾಸ್ತಿ ಮಾಡೋಕ್ಕಾಗಲ್ಲ, ಗಡಿ ಗಡಿ ನಾವು ಟೀ ಕಾಫಿ ರೇಟ್ ಜಾಸ್ತಿ ಮಾಡೋಕ್ಕಾಗಲ್ಲ. ಜನ ತಿಳ್ಕೊಳ್ತಾರೆ, ಎರಡು ರೂಪಾಯಿ ಜಾಸ್ತಿ ನೀವೇನು ರೀ ಒಂದು ರೂಪಾಯಿ ಜಾಸ್ತಿ ಮಾಡಿರಂತಾರೆ.
ಅಲ್ಲ, ನಿಮಗ್ ಲಾಸ್ ಆಗಲ್ವಾ ಅಂತ ಅದೇ ಬೆಲೆ ಇದ್ರೆ?
ಲಾಸ್ ಆಗುತ್ತೆ, ನಾವು ಏನು ಮಾಡೋದು ಸ್ ನೋಡೋಣ, ಸ್ವಲ್ಪ ಟೈಮ್ ಎಲ್ಲರೂ ಜಾಸ್ತಿ ಮಾಡೋ ನಾವು ಮಾಡಬೇಕು. ಎಲ್ಲ ಹೋಟ್ಲವರು ಏನು ಮಾಡ್ತಾರೆ ನೋಡಬೇಕು ನಾವು. ಹೋಟೆಲ್ ಅಸೋಸಿಯೇಷನ್ ಇದೆ, ಅವರೆಲ್ಲ ಏನು ಮಾಡ್ತಾರೆ ನೋಡಬೇಕು.
ನಮ್ಮ ಗ್ರಾಹಕರು ರೆಗ್ಯುಲರಾಗಿ ನಾವು ಹೊರಗಡೆ ಒಂದು ಟೀ ಕಾಫಿ ಕುಡಿತಕ್ಕಂಥ ನಮಗೆ ಒಂದು ಸ್ವಲ್ಪ ಹೊಡೆತ ಬೀಳೋದಂತೂ ಸತ್ಯ. ಸರ್ಕಾರ ಒಂದು ಸ್ವಲ್ಪ ಇಲ್ಲ, ಇವತ್ತಲ್ಲ ನಾಳೆ ಅವ್ರು ಮಾಡೇ ಮಾಡ್ತಾರೆ.
ಇನ್ನ ಟೀ ಕಾಫಿ ಬೆಲೆ ಜಾಸ್ತಿ ಆಗಿಲ್ಲ,
ಹಾಲಿನ ರೇಟ್ ಇವ್ರು ಜಾಸ್ತಿ ಆಗಿರೋದ್ರಿಂದ ಹೋಟೆಲ್ ಮಾಲೀಕರು ಅವ್ರ ಹೋಟೆಲ್ದವರು ಅವ್ರಿಗೆ ಸಂಬಳ ಎಲ್ಲ ಕೊಡಬೇಕಾಗತ್ತೆ, ಅವ್ರು ಜಾಸ್ತಿ ಮಾಡ್ತಾರೆ. ಇದು ರೆಗ್ಯುಲರ್ ಕಸ್ಟಮರ್ಸ್ ಯಾರಿದ್ದೀವಿ ನಮ್ಗೆ ಹೊಡೆತ ಬಿದ್ದೇ ಬೀಳುತ್ತೆ. ಇದರಿಂದ ಇವ್ರು ಏನಾದ್ರು ರೈತ್ರಿಗೆ ಅನುಕೂಲ ಮಾಡಿಕೊಡ್ತಾರಂದ್ರೆ ನಮಗೇನೋ ಖುಷಿ ಪಡ್ಬೋದು. ಆಮೇಲೆ ಏನಿಲ್ಲ ಅಂದರೆ ಈ ಮಾಡಲ್ಲ ಅಂದರೆ ಇಲ್ಲ, ಹೊಡ್ತಾನೆ ಒಂದು ರೀತಿಯಿಂದ.
ಏನು ಮಾಡಲ್ಲ ಬಿಡಿ ಮೇಡಮ್. ಅದೇ ಯಾವ್ಯಾವ್ದ್ರಲ್ಲ ಫ್ರೀ ಕೊಡ್ತಾರೆ. ಫ್ರೀ ಕೊಟ್ಬಿಟ್ಟು ಹಾಲಿನ ರೇಟು, ಬೇರೆ ತರಕಾರಿ ರೇಟು, ಅವು ರೇಟು, ಇವು ರೇಟು ಎಲ್ಲ ಜಾಸ್ತಿ ಮಾಡಿದ್ದಾರೆ.
ಒಂದು ಕೈಯಿಂದ ಕೊಟ್ಟು ಇನ್ನೊಂದು ಕೈಯಿಂದ ತೊಗೊಳ್ತಾ ಇದ್ದಾರೆ.
ಯಾವ್ದು ಕಮ್ಮಿ ಇದೆ ಇವತ್ತು? ಯಾವುದು ಕಮ್ಮಿ ಇಲ್ಲ. ನೀವೇನಾದರೂ ತಗೊಳ್ಳಿ, ಒಂದು ಬಿಸ್ನೆಸ್ ಮಾಡೋಕ್ಕೋಗಿ ಎಲ್ಲ ರೇಟ್ ಜಾಸ್ತಿ. ಏನು ಮಾಡಿದ್ರು ರೇಟ್ ಜಾಸ್ತಿ ಆಗ್ತಿದೆ ಹೊರತು ಇವರು ಮಾತ್ರ ಫ್ರೀ ಕೊಡೋದು ಯಾವ ಯಾವುದೋ ಒಂದು ಎರಡು ಮೂರು ಫ್ರೀ ಕೊಟ್ಟಿದ್ದಾರೆ. ಅದು ಯಾವುದೋ ಫ್ರೀ ಕೊಟ್ಟು ಅದೇ ಒಂದು ಕಣ್ಣಿಗೆ ಬೆಣ್ಣೆ ಇನ್ನೊಂದು ಕಣ್ಣಿಗೆ ಸುಣ್ಣ ಅಂತ ಯಾವುದ್ರಲ್ಲ ಫ್ರೀ ಕೊಡೋದು ಇನ್ನೊಂದ್ರಲ್ಲಿ ಡಬಲ್ ಹೊಡ್ಕೋತಾರೆ ಅಷ್ಟೇ. ಎರಡು ಸಾವಿರ ಕೊಡ್ತಾರೆ, ಹತ್ತು ಸಾವಿರ ಹೊಡಿತಿದ್ದಾರೆ ಅಷ್ಟೇ. ಇದು ಜನಕ್ಕೂ ಅರ್ಥ ಆಗಲ್ಲ, ಇದು ಜನ ಅರ್ಥ ಮಾಡ್ಕೋಬೇಕಷ್ಟೇ. ಇವಾಗ ನಾವು ಯಾವ ಮಟ್ಟದಲ್ಲಿ ಇದ್ದೀವಿ, ಏನು ಪರಿಸ್ಥಿತಿ ಆಗ್ತಾ ಇದೆ, ಇನ್ನು ನಮ್ಮ ಯಾವ ಮಟ್ಟಕ್ಕೆ ಹೋಗ್ತೀವಿ, ಜನ ಅರ್ಥ ಮಾಡ್ಕೋಬೇಕಷ್ಟೇ ಅಲ್ಟಿಮೇಟ್ಲಿ.
ಸರ್, ನೀವು ಕುಡಿತಾ ಇರೋ ಚಾಯ್ ನಾಳೆಯಿಂದ ಜಾಸ್ತಿ ಆಗ್ಬೋದು, ಯಾಕಂದ್ರೆ ಹಾಲಿನ ರೇಟ್ ಜಾಸ್ತಿ ಆಗಿದೆ.
ಯಾಕೆ ಹೌದಾ? ನೋಡಿ, ಇವಾಗ ಆಲ್ರೆಡಿ ಹೋಟೆಲ್ ಸಂಘದವರು ನಾನು ನೋಡಿದೆ ಇವಾಗ ಮೀಡಿಯಲ್ಲಿ ಎಲ್ಲ ಒಂದು ಬೆಲೆ ಏರಿಕೆಯಿಂದ ಖಂಡಿಸಿದ ಖಂಡಿಸಿದ್ದಾರೆ. ಏನಂದರೆ ಇವಾಗ ನಾನು ನಾನು ಬೆಳಗ್ಗೆಯಿಂದ ನ್ಯೂಸ್ ನೋಡ್ತಾ ಇರೋದ್ರಿಂದ ಐವತ್ತು ಮಿಲ್ಲಿ ಕೊಟ್ಟು ಒಂದು ಲೀಟ್ರಿಗೂ ಎರಡು ರೂಪಾಯಿ ಜಾಸ್ತಿ, ಅರ್ಧ ಲೀಟ್ರಿಗೂ ಎರಡು ರೂಪಾಯಿ ಜಾಸ್ತಿ ಅಂತ ಇದ್ದಾರೆ. ಇದು ನನಗೆ ಏನು ಇವ್ರ ಕುತಂತ್ರ ಅಂತ ನನಗೆ ಗೊತ್ತಾಯ್ತಲ್ಲ. ಒಂದು ಹೇಳ್ಬೇಕಂದ್ರೆ ಇವಾಗ ಪಾಪ ಒಬ್ಬೊಬ್ಬರು ಬಡ ಜನ ಇರ್ತಾರೆ, ಐವತ್ತು ಮಿಲ್ಲಿ ಒಬ್ರು ಕಾಲು ಲೀಟ್ರ್ ಸಾಕು ಅಂತಂದರೆ ಐವತ್ತು ಮಿಲ್ಲಿ ಕೊಟ್ಟು ಎರಡು ರೂಪಾಯಿ ಜಾಸ್ತಿ, ಒಂದು ಲೀಟ್ರ್ ಕೊಟ್ಟು ಎರಡು ರೂಪಾಯಿ ಜಾಸ್ತಿ ಅಂತ. ಇದೆಲ್ಲ ಏನು ಗೊತ್ತಾ, ಇವರೆಲ್ಲ ಗಿಮಿಕ್ ಮಾಡ್ತಾ ಇರೋದು. ಈ ಉಚಿತ ಕೊಟ್ಟು ಬಸ್ ಫ್ರೀ, ಹೆಣ್ಮಕ್ಳು ಫ್ರೀ ಕೊಡಲಿ ಬೇಡ ಅಂತ ಹೇಳಲ್ಲ, ಆ ಥರ ಕೊಟ್ಟು ನಮ್ಮಲ್ಲಿ ಬರ ಎಳಿತಾರೆ ಎಲ್ಲರ ಮೇಲೆ, ಹಾಲಿನ ಹೋಟೆಲ್ ಮೇಲೆ ಆಗಿರ್ಬೋದು, ಬಡವ್ರ ಮೇಲೆ ಆಗಿರ್ಬೋದು. ಇವಾಗ ನೋಡಿ, ಬೆಳಗಿನ ಜಾವ ಬೇಕಾದ್ರೆ ಮಕ್ಕಳಿಗೆ ಬೇಕು, ಏನು ಬೇಕು ಹಾಲು ಬೇಕಾಗಿದೆ, ಅಲ್ಲಿ ಅವ್ರಿಗೆ ಬರೆ. ಸಾಯಂಕಾಲ ಆದರೆ ಪಾಪ ಕೂಲಿ ಕಾರ್ಮಿಕರು ಎಲ್ಲ ಹಾಲು ಕಾಲು ಕುಡಿತಾರೆ, ಅದ್ರ ಮೇಲೆ ಬರೆ ಎಳಿತಾರೆ. ಇಂಥದ್ದು ಏನಕ್ಕೆ ಬೇಕು? ಕೊಡೋದು ಕೊಡ್ತೀರಾ, ಇಲ್ಲಿ ಈ ಕಡೆ ಹಿಂಗೆ ಕೊಡ್ತೀರಾ, ಹಿಂಗೆ ಕಿತ್ಕೊತೀರಾ, ಈ ಕಡೆ ಕೊಡ್ತೀರಾ, ಈಗ ಜೋಬಲ್ಲಿ ಕಿತ್ಕೊತೀರಾ. ಆದ್ದರಿಂದ ಇದನ್ನು ಎಲ್ಲ ಜನರೆಲ್ಲ ಖಂಡಿಸ್ಬೇಕು ಅಂತ ನಾನು ಖಂಡಿಸ್ತೀನಿ. ಇದನ್ನು ಯಾವುದೇ ಕಾರಣಕ್ಕೆ ಈ ಥರ ಮಾಡಬಾರ್ದು. ಐವತ್ತು ಮಿಲ್ಲಿ ಕೊಡೋದು ಇದೆಲ್ಲ ರಾಜತಂತ್ರಿ, ಇದೆಲ್ಲ ಗಿಮ್ಮಿಕ್ ಅಂತ ಹೇಳ್ತೀನಿ ಮೇಡಮ್.